ಫಂಕ್ಷನ್ ಭಾಳ ಜೋರಾಗಿ ನಡೀತೈತಿ.
ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ರಾಷ್ಟ್ರಾಧ್ಯಕ್ಷರಾದ ರಾಮಚಂದ್ರ ಕುಲಕರ್ಣಿರವರ ಹುಟ್ಟುಹಬ್ಬವನ್ನು ಇಂದು ಗಾಂಧಿನಗರದ ಕೇಂದ್ರ ಕಚೇರಿಯಲ್ಲಿ ಸರಳ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಶಾಲ್ ಹಾಕಿ ಸರ್.
ಭಗವಂತ ನಿಮ್ಗೆ ಇನ್ನ ಹೆಚ್ಚು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಒಳ್ಳೇದಾಗ್ಲಿ ಸರ್.
Thank you, thank you.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಕುಲಕರ್ಣಿ ಸಾಹೇಬರು ಸರಳ ಹಾಗೂ ಅರ್ಥಪೂರ್ಣ ಜೀವನ ಮತ್ತೆ ದೊಡ್ಡ ಮಟ್ಟದ ಒಂದು ಸಮಾಜ ಚಿಂತಕರು, ಧಾರ್ಮಿಕ ಚಿಂತಕರು ಅಂತಾನೆ ಹೇಳ್ಬೋದು. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಆಂಜನೇಯ ಸ್ವಾಮಿ ಅವ್ರಿಗೆ ಇನ್ನೂ ಹೆಚ್ಚು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ, ದೊಡ್ಡ ಮಟ್ಟದಲ್ಲಿ ಅವರು ಜನಸೇವೆ ಮಾಡ್ಲಿ ಅಂತ ನಮ್ ಕಡೆಯಿಂದನೂ ಆಶಿಸ್ತಾ, ಮತ್ತೆ ಅವರ ಒಂದು ಹುಟ್ಟುಹಬ್ಬವನ್ನು ಇವತ್ತು ನಮ್ಮ ಪಾರ್ಟಿ ಆಫೀಸಲ್ಲಿ ಒಂದು ಸರಳವಾಗಿ ಆಚರಿಸ್ತಾ ಇದೀವಿ. ಸೊ ಎಲ್ಲ ನಮ್ಮ ಹಿರಿಯರಿದ್ದಾರೆ, ನಮ್ಮ ರಾಷ್ಟ್ರೀಯ ಉಸ್ತುವಾರಿಗಳು ಲಿಂಗಣ್ಣನವರು ಇದ್ದಾರೆ, ಪ್ರೊಡ್ಯೂಸರ್, ಡಿಸ್ಟ್ರಿಬ್ಯೂಟರ್, ದೊಡ್ಡ ಮಟ್ಟದ ನಾಯಕರು ಅಂತಾನೆ ಹೇಳ್ಬೋದು. ಇವರು ನಮ್ಮ ಕೆಂಪೇಗೌಡರು. ಸೊ ಇವರು ಚಿತ್ರರಂಗದಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಸುಮಾರು ವರ್ಷದಿಂದ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸ್ತಿದ್ದಾರೆ. ಮೂವತ್ತು ವರ್ಷದಿಂದ ಸುಮಾರು ನಾನೂರಕ್ಕೂ ಹೆಚ್ಚು ಫಿಲಂಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಿ ಕುಲಕರ್ಣಿ ಫಿಲಮ್ಸ್ ಇಂದ ಆಲ್ಮೋಸ್ಟ್ ದೊಡ್ಡ ಮಟ್ಟದ ಒಂದು ಚಿತ್ರರಂಗದ ಕೊಡುಗೆ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಸರಳ ಸಜ್ಜನ ವ್ಯಕ್ತಿತ್ವ, ತುಂಬಾ ಒಳ್ಳೆಯ ವ್ಯಕ್ತಿತ್ವದ ಒಂದು ನಾಯಕರಂತಾನೆ ಹೇಳ್ಬೋದು. ಸೊ ಅವರ ಒಂದು ಹುಟ್ಟುಹಬ್ಬ, ಎಲ್ಲರಿಗೂ ಭಗವಂತ ಅವ್ರಿಗಿನ್ನ ಹೆಚ್ಚು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವ್ರ ಕುಟುಂಬದ ವರ್ಗದಾಗಲಿ, ಸಿನಿಮಾ ಕುಟುಂಬದವರು, ಅವರೆಲ್ಲ ಕುಟುಂಬದ ವರ್ಗದವರು ಎಲ್ಲರಿಗೂ ದೊಡ್ಡ ಮಟ್ಟದಲ್ಲಿ ಒಂದು ಯಶಸ್ವಿ ಕಾಣಲಿ ಈ ಒಂದು ವರ್ಷ, ಮುಂದೆನೂ ಅಷ್ಟೇ. All the best sir.
Okay, thank you sir, ಧನ್ಯವಾದಗಳು.
ನಮ್ಮ ಹ್ಮ್ ತೊಗೊಳ್ಳಿ.
Happy birthday sir.
ಭಾರತೀಯ ಪ್ರಜೆಗಳ ರಾಷ್ಟ್ರೀಯ ರಾಷ್ಟ್ರೀಯ ಅಧ್ಯಕ್ಷರಾದ ರಾಮಚಂದ್ರ ಕುಲಕರ್ಣಿಯವರ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವ್ ಆರೋಗ್ಯ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಸುಖವಾಗಿ ನೆಮ್ಮದಿಯಾಗಿ ಬಾಳಲಿ ಅಂತಂದರೆ.
Sir, ಇದು ಹಚ್ಚಬೇಕಲ್ಲ ಸರ್?
ಹಾ, ಹಚ್ಚಿ ಸರ್.
ಹಾಂ, ಸ್ಟಾರ್ಟ್ ಮಾಡಬೇಕು.
ಹಾ,
ಹ್ಞೂ ಮಾಡಿದ್ದೀನಿ, ಸ್ಟಾರ್ಟೇ ಇದೆ. Wish happy birthday to you, happy birthday to you, happy birthday to you.
Happy happy birthday to you, happy birthday to you, happy birthday.
Cut ಮಾಡಿ ಸರ್, ಕಟ್ ಮಾಡಿ.
ನಾನು ತಿನ್ನೋದಿಲ್ಲ, ಸುಮ್ಮನೆ
ಸ್ವಲ್ಪ
ತಿನ್ಸಿ ತಿನ್ಸಿ, ಇರ್ಲಿ ಇರ್ಲಿ,
ಬಾಯಿಗೆ ಇಲ್ಲ ಇಲ್ಲ ಬಾಯಿಗೆ ಇಲ್ದಂಗೆ ಮಾಡಿ ಅಷ್ಟೇ.
ಸ್ವಲ್ಪ ತೋರಿ, ಸ್ವಲ್ಪ.
ಒಂಚೂರು ಚೂರು ತಗೊಳ್ಳಿ, ಏನಿಲ್ಲ, ಬರ್ತಡೇ ಏನಿಲ್ಲ.
ಇಲ್ಲ, ನಾನು ತಿನ್ನ ಇಲ್ಲ ಇಲ್ಲ ಬಾಯಿಗೆ ಇಟ್ಕೊಳ್ಳೋದಿಲ್ಲ, ಇಟ್ಕೊಳ್ಳೋದಿಲ್ಲ, ಇಲ್ಲ ಇಲ್ಲ ಇಟ್ಕೊಳ್ಳೋದು, ಬಾಯಿಗೆ ಇಟ್ಕೊಳ್ಳೋದಿಲ್ಲ, ಸುಮ್ಮನೆ ಹಿಂಗೆ ಇಟ್ಬಿಡಿ ಅಷ್ಟೇ.
ಅದೇ ಸ್ವಲ್ಪ ಅಷ್ಟೇ ತೋರಿ.
ಕ್ಯಾಮ್ರಾ ಕ್ಯಾಮ್ರಾ ತಗೊಳ್ಳಿ, ಕ್ಯಾಮ್ರಾ. ಹಾ, ಫೋಟೋ ಫೋಟೋ.
ಹ್ಞೂ.
ಏ ತಿನ್ನಿ ಸರ್, ಒಂಚೂರು ತಿನ್ನಿ, ಅದ್ರಲ್ಲಿ ಏನಿಲ್ಲ, ಬರ್ತಡೇ ಏನಿಲ್ಲ, ತಿನ್ಬೋದು, ತಿನ್ನಿ.